ರೈತರು ಕೃಷಿ ಮಾಡುತ್ತಿರುವ C&D ಭೂಮಿ ಮತ್ತು ಸರ್ಕಾರಿ ಜಾಗವನ್ನು ತೆರವುಗೊಳಿಸಲು ಸರ್ಕಾರವು ಮುಂದಾದರೆ ಜನಪ್ರತಿನಿಧಿಗಳು ಪಕ್ಷಭೇದ ಮರೆತು ರೈತರ ಪರ ನಿಲ್ಲಬೇಕು ಎಂದು ಸೋಮವಾರಪೇಟೆ ತಾಲೂಕು ರೈತ ಹೋರಾಟ ಸಮಿತಿ ಅಧ್ಯಕ್ಷ ಕೆಬಿ ಸುರೇಶ್ ಮನವಿ ಮಾಡಿದ್ದಾರೆ. ಶಾಂತಳ್ಳಿ ಹೋಬಳಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ C&D ಭೂಮಿಯಲ್ಲೇ ರೈತರು ಕೃಷಿ ಮಾಡುತ್ತಿದ್ದಾರೆ. ಕಾಳುಮೆಣಸು ಹಾಗೂ ಕಾಫಿ ಬೆಳೆದು ಅದರಲ್ಲೇ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ಸರ್ಕಾರದ ಹೊಸ ನೀತಿಯಿಂದಾಗಿ ಇದ್ದ ಆಸ್ತಿಯನ್ನು ಕಳೆದುಕೊಂಡು ಹೆಚ್ಚಿನ ರೈತರು ಬೀದಿ ಪಾಲಾಗುವ ಆತಂಕ ಎದುರಿಸುವಂತಾಗಿದೆ ಎಂದ ಅವರು, ಈ ಸಂದರ್ಭದಲ್ಲಿ ರಾಜಕಾರಣಿಗಳು ದಿನಕ್ಕೊಂದು ಹೇಳಿಕೆ ನೀಡುತ್ತಾ ರೈತರಲ್ಲಿ ಭಯ ಹುಟ್ಟಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ರೈತ ವಿರೋಧಿ ಹೇಳಿಕೆ ನೀಡುವುದನ್ನು ಬಿಟ್ಟು ರೈತರ ಪರವಾಗಿ ನಿಲ್ಲಬೇಕೆಂದು ಸುರೇಶ್ ಆಗ್ರಹಿಸಿದರು. 3 ಎಕರೆಯಷ್ಟು ಒತ್ತುವರಿಯನ್ನು ತೆರವುಗೊಳಿಸುವುದಿಲ್ಲ ಎಂದು ಸರ್ಕಾರದ ಪ್ರತಿನಿಧಿಗಳು ಹೇಳುತ್ತಿದ್ದು, ಕೂಡಲೇ 3 ಎಕರೆ ಒತ್ತುವರಿ ಭೂಮಿಗಾದರೂ ಹಕ್ಕುಪತ್ರ ಕೊಡಬೇಕೆಂದು ಅವರು ಒತ್ತಾಯಿಸಿದರು.
ಪತ್ರಿಕೆಯಲ್ಲಿ ನಾವು 3 ಎಕರೆನ ನಾವು ತೆರವುಗೊಳಿಸೋದಿಲ್ಲ, ಬಾಕಿ ತೆರವುಗೊಳಿಸ್ತೀವಿ ಅಂತ ಹೇಳ್ತಾರಲ್ಲ ಅವರು. ಆಯಿತು, ಇವರು ಯಾವ ಸರ್ಕಾರ ಬಂದರೂ 3 ಎಕರೆ ತೆರವುಗೊಳಿಸಲ್ಲ ಅಂತ ಹೇಳ್ತಾರೆ. ಏನು ಪೈಸರಲ್ಲಿ ನಾವು ಅದು ಉಳುಮೆ ಮಾಡಿದರೆ ನಾಳೆ ಬಂದ್ಬಿಟ್ಟು ಅದಕ್ಕೆ ಬೇಲಿ ಹಾಕಿದ್ರೆ ಯಾರು ಹೊಣೆ ಅದಕ್ಕೆ? ಆಯ್ತು, ಅವರು ಹೇಳ್ತಾ ಇದ್ದಾರಲ್ಲ, ನಾವು 3 ಎಕರೆ ತೆರವುಗೊಳಿಸಲ್ಲ ಪೈಸರಿನ ಅಂತೇಳಿ. ಆ ಪೈಸರಿಗೆ ಅವರು ನಮ್ಗೆ RTC ನಮ್ಮ ರೈತರಿಗೆ ಮಾಡಿಕೊಡ್ಲಿ ಅಂತ ನಮ್ಮದು. 91ರಿಂದ 50, 53, 57 ತಾಲೂಕು ಆಫೀಸಲ್ಲಿ ಬಿದ್ದಿದೆ. ಯಾವ ರೈತರಿಗೂ ಮಾಡಿಕೊಟ್ಟಿಲ್ಲ. ಎಷ್ಟೋ ಆಸ್ತಿಗಳು ದುರಸ್ತಿ ಆಗಿಲ್ಲ, ಇನ್ನು ದುರಸ್ತಿ ಆಗದಲ್ಲೇ ಬಿದ್ದಿದೆ. ಫಸ್ಟ್ ಇದನ್ನ ಯಾರೇ ಅಧಿಕಾರಿಗಳಾಗಲಿ ರೈತರಿಗೆ ಫಸ್ಟ್ RTC ಮಾಡಿ 50 ಕೊಟ್ಟಿದ್ವಿ, 53 ಕೊಟ್ಟಿದ್ವಿ, 57 ಕೊಟ್ಟಿದ್ವಿ, ಅವ್ರು ಅದನ್ನ ನಮಗೆ ರೈತರಿಗೆ ಮಾಡಿಕೊಡ್ಲಿ, ಡಾಕ್ಯುಮೆಂಟ್ಸ್ ಮಾಡಿಕೊಡ್ಲಿ. ಇವರು ಸುಮ್ಮನೆ ರೈತರನ್ನ ಬೆಳಿಗ್ಗೆ ಬಾ ನಾಳೆ ಬಾ ಅಂತ ಹೇಳ್ತಾರೆ. ನಾಳೆ ಬಾ ಅಂತ ಹೇಳಿದ್ರೆ ಕೊಡ್ಲಿಪೇಟೆಯಿಂದ ಬಂದಿರ್ತಾರೆ, ನಲ್ಲಿನಕೆರೆಯಿಂದ ಬಂದಿರ್ತಾರೆ ಇಲ್ಲಿಗೆ. ಅವ್ರು ನಾಳೆ ಬಾ ಅಂತ ಹೇಳಿದ್ರೆ ಒಂದು ದಿವಸ ಹೋಯ್ತು. ಈಗ ಒಂದು ನಿಮಗೆಲ್ಲ ಗೊತ್ತು, ಒಂದು ದಿನ ಸೋಮವಾರಪೇಟೆ ಬರಬೇಕು ಅಂದ್ರೆ 500 ರೂಪಾಯಿ ಬೇಕು. ಒಂದು ಊಟ ಮಾಡಕ್ಕೆ 100 ರೂಪಾಯಿ ಉಂಟು ಸೋಮವಾರಪೇಟೆಯಲ್ಲಿ. ಬಸ್ಸಿಗೆ 50 ರೂಪಾಯಿ ಆಗುತ್ತೆ ಒಂದು ಸೈಡು. 500 ರೂಪಾಯಿ ದುಡಿಬೇಕು ಅಂದ್ರೆ ಒಂದು ಮನುಷ್ಯ ಸಂಬಳ ಇರೋದು 300-400 ರೂಪಾಯಿ. 2 ದಿವಸ ದುಡಿಬೇಕು ಅವನು, ಒಂದು ದಿವಸ ಕೆಲಸ ಹೋಯ್ತು. ಇದೆಲ್ಲನೂ ಅಧಿಕಾರಿಗಳು ದಯವಿಟ್ಟು ಅವರು ಈ ನಾವು ಪ್ರೆಸ್ಸಲ್ಲಿ ಕೇಳೋದೇನಂದ್ರೆ ಅಧಿಕಾರಿ ತಲೆ ಒಳಗೆ ಅದನ್ನು ಹಾಕೊಂಡು ರೈತರು ಕಷ್ಟ ಇದ್ದಾರೆ, ಅವರಿಗೆ ಲಂಚ ಸಿಗ್ತದೆ, ಇವ್ರಿಗೆ ಲಂಚ ಸಿಗ್ತದೆ, ರೈತರಿಗೆ ಲಂಚ ಸಿಗ್ತದ ಅಂತ ನನ್ನ ಒಂದು ಬೇಡಿಕೆ. ದಯಮಾಡಿ ಇರೋ ಏನು ಡಾಕ್ಯುಮೆಂಟ್ಸ್ ಇದೆ ಅದು ಡಾಕ್ಯುಮೆಂಟ್ಸ್ ಮಾಡ್ಕೊಳ್ಳಿ. ಸುಮ್ಮನೆ ದಿನ ದಿನ ಒಂದೊಂದು ಪ್ರೆಸ್ಸಲ್ಲಿ ಸುಮ್ಮನೆ ಸುಮ್ಮನೆ ಏನೇನೋ ಬಾಯಿ ಬಂದಂಗೆ ಪ್ರಚಾರಕ್ಕೋಸ್ಕರ ಸುಮ್ಮನೆ ಸುಮ್ಮನೆ ಪ್ರೆಸ್ಸಲ್ಲಿ ಕೊಡ್ತಾರೆ ಇವರು.
ಸೋಮವಾರಪೇಟೆ ತಾಲೂಕಿನಲ್ಲಿ C&D, ಅರಣ್ಯ ಮತ್ತು ಪೈಸಾರಿ ಒತ್ತುವರಿಯ ಪ್ರಮಾಣದ ಬಗ್ಗೆ ವೈಜ್ಞಾನಿಕ ಸರ್ವೆ ಆದ ನಂತರವೇ ಕ್ರಮ ಜರುಗಿಸಬೇಕು. 11,000 ಎಕರೆ ಒತ್ತುವರಿ ಎಂದು ಹೇಳಲಾಗುತ್ತಿದ್ದರೂ ಅಷ್ಟೊಂದು ಪ್ರಮಾಣದ ಭೂಮಿ ಎಲ್ಲಿದೆ ಎಂಬುದನ್ನು ಕಂದಾಯ ಮತ್ತು ಅರಣ್ಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡಬೇಕು. ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಶಾಂತಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಗ್ಗನ ಅನಿಲ್ ಕುಮಾರ್ ಒತ್ತಾಯಿಸಿದರು. ಸರ್ಕಾರಿ ಒತ್ತುವರಿ ಭೂಮಿಯಲ್ಲಿ ವಾಣಿಜ್ಯ ಮಳಿಗೆ, ಹೋಮ್ ಸ್ಟೇ ನಿರ್ಮಾಣವಾಗಲು ಕಂದಾಯ ಅಧಿಕಾರಿಗಳೇ ಕಾರಣ.
ಲಂಚ ಪಡೆದು ಅನುಮತಿ ನೀಡಿರುವ ಹಿರಿಯ ಅಧಿಕಾರಿಗಳನ್ನು ಹುದ್ದೆಯಿಂದ ವಜಾ ಮಾಡಿ ನಂತರ ಒತ್ತುವರಿ ತೆರವು ಮಾಡಿಸಲಿ ಎಂದು ಅವರು ಒತ್ತಾಯಿಸಿದರು. ವಕೀಲರಾದ ದೀಪಕ್ ಬಿಜೆ ಮಾತನಾಡಿ, ಕೃಷಿಗೆ ಯೋಗ್ಯವಲ್ಲದ ಒತ್ತುವರಿ ಭೂಮಿಯನ್ನು ತೆರವುಗೊಳಿಸಲಿ, ಆದರೆ ಕೃಷಿ ಭೂಮಿಯನ್ನು ತೆರವುಗೊಳಿಸಲು ಸರ್ಕಾರ ಅನುವು ಮಾಡಿಕೊಡಬಾರದು ಎಂದು ತಾಕೀತು ಮಾಡಿದರು. ಬೆಟ್ಟ ಗುಡ್ಡ, ದೇವರ ಕಾಡು ಯಾವುದೂ ಒತ್ತುವರಿಯಾಗಿಲ್ಲ. ಕಂದಾಯ ಮತ್ತು ಅರಣ್ಯ ಇಲಾಖೆಯ ಜಂಟಿ ಸರ್ವೆಯಾಗಿ ಕೃಷಿಗೆ ಯೋಗ್ಯವಲ್ಲದ ಭೂಮಿ ಯಾವುದು ಎಂಬುದನ್ನು ಸ್ಪಷ್ಟಪಡಿಸಬೇಕು ಎಂದು ಅವರು ತಾಕೀತು ಮಾಡಿದರು. ಗೋಷ್ಠಿಯಲ್ಲಿ ಸಮಿತಿಯ ಸಂಚಾಲಕರಾದ ನಂದಕುಮಾರ್, ತ್ರಿಶೂಲ್ ಹಾಗೂ ದಿವಾಕರ್ ಉಪಸ್ಥಿತರಿದ್ದರು.